ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ಇವತ್ತಿನ ಈ ಪ್ರಾರ್ಥನೆಯನ್ನು ದೇವರ ವಾಕ್ಯವನ್ನು ಆಲಿಸುತ್ತಾ ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿಗಳು ಪುಸ್ತಕ ಅಧ್ಯಾಯ 18 ವಾಕ್ಯ 20. ಬಾಯಿ ಬಿತ್ತಿದ ಬೆಳೆಯಿಂದ ಮನುಷ್ಯ ಹೊಟ್ಟೆ ತುಂಬುವನು, ತುಟಿಗಳು ಕೊಟ್ಟ ಫಲದಿಂದ ತಿಂದು ತೇಗುವನು. ಬಾಯಿ ಬಿತ್ತಿದ ಬೆಳೆಯಿಂದ ಮನುಷ್ಯ ಹೊಟ್ಟೆ ತುಂಬುವನು, ತುಟಿಗಳು ಕೊಟ್ಟ ಫಲದಿಂದ ತಿಂದು ತೇಗುವನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ನಮಗೆಲ್ಲರೂ ಕೂಡ ತಿಳಿದುಂಟು, ನಾವು ಬೆಳಿಗ್ಗೆ ಉಪಹಾರ ತಗೊಂಡ್ರೆ ಮಾತ್ರ ನಮ್ಮ ಹೊಟ್ಟೆ ತುಂಬುತ್ತದೆ. ಮಧ್ಯಾಹ್ನಕ್ಕೆ ಊಟ ಮಾಡಿದಾಗ ಮಾತ್ರ ನಮ್ಮ ಹೊಟ್ಟೆ ತುಂಬುತ್ತದೆ. ಹಾಗೆ ಇತರ ಸಮಯದಲ್ಲಿ ದೇವರ ವಾಕ್ಯ ನಮ್ಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಬಾಯಿ ಬಿತ್ತಿದ ಬೆಳೆಯಿಂದ ಮನುಷ್ಯ ಹೊಟ್ಟೆ ತುಂಬುವನು ಅಂತ ಹೇಳಿಕೊಂಡು. ಏನಿರ್ಬೋದು ಇದರ ಅರ್ಥ? ನಮಗೆ ದೇಹಕ್ಕೆ ಶಕ್ತಿ ಬೇಕು. ಆ ಶಕ್ತಿ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ, ನಾವು ಸೇವಿಸುವಂಥ ಆಹಾರದಿಂದ. ಎಲ್ಲಿಯಾದರೂ ಸೇವಿಸುವಂಥ ಆಹಾರ ಅದು ಕೊಳೆತು ಹೋಗಿದ್ದರೆ ಅಥವಾ ಅದರದ್ದು ಎಕ್ಸ್ಪೈರಿ ಆಗಿದ್ದರೆ ನಮಗೆ ಶಕ್ತಿ ಕೂಡ ಸಿಗಲ್ಲ, ದೇಹ ಕೂಡ ಬೆಳೆಯುವುದಿಲ್ಲ. ಬದಲಾಗಿ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ಕೆಟ್ಟು ಹೋಗ್ತದೆ. ನಾವು ಮತ್ತೆ ಮದ್ದಿಗೆ ಹೋಗಬೇಕು. ಪ್ರಿಯರೇ, ನಾವು ಹುಟ್ಟಿದಂದಿನಿಂದ ಬೆಳೀತಾ ಬರ್ತೇವೆ, ದೇಹದಲ್ಲಿ ಬೆಳೀತೇವೆ. ಅದೇ ಪ್ರಕಾರ ನಮಗೆ ಒಂದು ಆತ್ಮ ಕೂಡ ಉಂಟು. ಈ ಆತ್ಮ ಬೆಳಿಬೇಕಿದ್ರೆ ಏನು ಬೇಕಂತ ಹೇಳಿದ್ರೆ ಶುದ್ಧ ಮನಸ್ಸು ಬೇಕು. ಶುದ್ಧ ಮನಸ್ಸು ಬೇಕು, ಒಳ್ಳೆಯ ಚಿಂತನೆಗಳು. ನಾವು ಸೃಷ್ಟಿಕರ್ತರನ್ನು ನೆನೆದು ಪ್ರಾರ್ಥಿಸಬೇಕು, ದೇವರ ವಾಕ್ಯವನ್ನು ಓದಬೇಕು. ಈ ದೇವರ ವಾಕ್ಯದ ಆಧಾರದಿಂದ ನಮ್ಮ ಚಿಂತನೆಗಳು ಬೆಳೆಯುತ್ತವೆ, ಹೊಳೆಯುತ್ತವೆ. ನಮ್ಮ ಮಾತುಗಳು ಕೂಡ ದೇವರ ವಾಕ್ಯದ ಪ್ರೇರಣೆಯಿಂದ ಹೊರಡುತ್ತವೆ. ಈ ಚಿಂತನೆ ಮತ್ತು ಮಾತಿನ ಫಲವಾಗಿ ನಮ್ಮ ಈ ಚಟುವಟಿಕೆಗಳು, ನಾವು ಮಾಡುವಂಥ ಕೆಲಸ ಕೂಡ ಅದು ಪರಿಣಾಮಕಾರಿಯಾಗ್ತದೆ. ಅದು ಕೂಡ ಇದರಿಂದಲೇ ಹೊರಡ್ತದೆ. ಚಿಂತನೆ, ಮಾತು ಮತ್ತು ನಮ್ಮ ಕ್ರಿಯೆ ಇದೆಲ್ಲವೂ ಕೂಡ ಎಲ್ಲಿಂದ ಬರುವುದು? ಚಿಂತನೆಯಿಂದ. ಶುದ್ಧ ಚಿಂತನೆ, ನಿರ್ಮಲ ಹೃದಯ ಇದ್ದರೆ ಎಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಸಾಂಗವಾಗಿ ನಡೆಯುತ್ತದೆ. ಅದಕ್ಕಾಗಿ ಯಾವ ರೀತಿ ನಮ್ಮ ದೇಹಕ್ಕೆ ಶಕ್ತಿ ಬೇಕು, ಅದಕ್ಕಾಗಿ ನಮಗೆ ಉತ್ತಮವಾದ ಆಹಾರ ಬೇಕು, ಅದೇ ಪ್ರಕಾರ ನಮ್ಮ ಮಾತುಗಳು ಕೂಡ, ನಾವು ಆಡುವಂಥ ಮಾತುಗಳು ಕೂಡ ನಮ್ಮ ಆತ್ಮಕ್ಕೆ ಜೀವವನ್ನು ನೀಡ್ತವೆ. ನಮ್ಮ ಆತ್ಮಕ್ಕೆ ಜೀವವನ್ನು ನೀಡ್ತವೆ, ಇತರರ ಜೀವನಕ್ಕೆ ಕೂಡ ಜೀವ ನೀಡ್ತವೆ. ನಮಗೆ ಮಾತ್ರ ಅಲ್ಲ, ಇತರರಿಗೆ ಕೂಡ. ಅದಕ್ಕಾಗಿ ನಮ್ಮ ನೋವು ಮತ್ತು ನಮ್ಮ ಸಂತೋಷ ಅದು ಎಲ್ಲಿ ಉಂಟಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿದೆ. ಒಳ್ಳೆಯ ಊಟ ಮಾಡಿದಾಗ ಖುಷಿ ಆಗ್ತದೆ ಮನಸ್ಸಿಗೆ, ಒಳ್ಳೆಯ ಮಾತುಗಳನ್ನು ಕೇಳಿದಾಗ ಖುಷಿ ಆಗ್ತದೆ ಮನಸ್ಸಿಗೆ, ಒಳ್ಳೆಯ ಆಹಾರವನ್ನು ಸೇವಿಸಿದಾಗ ಸಂತೋಷ ಆಗ್ತದೆ. ಆ ಸಂತೋಷದಲ್ಲಿದ್ದಾಗ ಯಾರಾದರೂ ಒಂದು ಕೆಟ್ಟ ಮಾತನ್ನು ಹೇಳಿದರೆ ಆ ಸಂತೋಷ ಎಲ್ಲ ಮಾಯವಾಗ್ತದೆ. ಆಹಾರದಿಂದ ಬಂದಂಥ ಸಂತೋಷ ಉಳಿಯುವುದಿಲ್ಲ. ಈ ಕೆಟ್ಟ ಮಾತು ಅದೇನು ಮಾಡ್ತದೆ ಅಂತ ಹೇಳಿದ್ರೆ ಎಲ್ಲವನ್ನು ನಾಶ ಮಾಡಿಬಿಡ್ತದೆ. ಅದಕ್ಕಾಗಿ ನಮ್ಮ ಹೊಟ್ಟೆ ಆಹಾರದಿಂದ ತುಂಬಿದ್ರೆ ಸಾಲದು, ಅದಕ್ಕೆ ಜೊತೆಯಾಗಿ ಒಳ್ಳೆಯ ಚಿಂತನೆಗಳು, ಒಳ್ಳೆಯ ಮಾತುಗಳು ಕೂಡ ಬೇಕು. ಎಕಂಪನಿಂಗ್.
ಜೊತೆಯಾಗಿರಬೇಕು. ಅದಕ್ಕಾಗಿ ನಮ್ಮ ಹೊಟ್ಟೆ ತುಂಬುವುದು ಕೇವಲ ಆಹಾರದಿಂದ ಮಾತ್ರ ಅಲ್ಲ, ಒಳ್ಳೆಯ ಚಿಂತನೆಗಳಿಂದ, ಒಳ್ಳೆಯ ಮಾತುಗಳಿಂದ ಕೂಡ. ಯೇಸು ಸ್ವಾಮಿ ಒಂದು ಪವಾಡವನ್ನು ಮಾಡಿದರು. ತುಂಬ ಮಂದಿ ಬಂದಿದ್ದರು ಯೇಸು ಸ್ವಾಮಿಯನ್ನು ಕೇಳಲಿಕ್ಕೆ. ಯಾಕಂತ ಹೇಳಿದ್ರೆ ಅವರು ಪವಾಡಗಳನ್ನು ಮಾಡ್ತಾರೆ, ಅವರು ಮುಟ್ಟಿ ಗುಣಪಡಿಸ್ತಾರೆ ಜನರನ್ನು, ದೆವ್ವಗಳನ್ನು ಓಡಿಸ್ತಾರೆ, ಹೀಗೆಲ್ಲ ತುಂಬ ಜನ ಬಂದಿದ್ದರು. ನೋಡಿ ಪ್ರಿಯರೇ, ಈ ಎಲ್ಲ ಜನರನ್ನು ನೋಡುವಾಗ, ತುಂಬ ಜನ, ಸಾವಿರಾರು ಜನರು ನೋಡುವಾಗ ಯೇಸು ಸ್ವಾಮಿಗೆ ಸ್ವಲ್ಪ ಕಸಿವಿಸಿ ಆಯಿತು, ಕನಿಕರ ಹುಟ್ಟಿತು. ಈ ಜನರೆಲ್ಲ ಎಲ್ಲೆಲ್ಲಿಂದ ಬಂದಿದ್ದಾರೆ, ಪಾಪ ಇನ್ನೂ ಕೂಡ ಅವರು ಇಲ್ಲೇ ಇದ್ದಾರೆ, ಹೋಗಲಿಲ್ಲ ವಾಪಸ್, ಕೇಳ್ತಾ ಇದ್ದಾರೆ ದೇವರ ವಾಕ್ಯವನ್ನು, ಯೇಸು ಸ್ವಾಮಿಯನ್ನು. ಅದಕ್ಕಾಗಿ ಯೇಸು ಸ್ವಾಮಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲ ಜನರಿಗೆ ಬೇಕಾದಂಥ ಔತಣವನ್ನು ಇಡ್ತಾರೆ. ಎಲ್ಲಿಂದ? ಒಬ್ಬ ಹುಡುಗನ ಹತ್ರ 5 ರೊಟ್ಟಿ 2 ಮೀನಿತ್ತು ಅಷ್ಟೇ. ಅವರ ಆಶೀರ್ವಾದವನ್ನು ಹಾಕ್ತಾರೆ, ಸಾವಿರಾರು ಜನರಿಗೆ ಬಡಿಸ್ತಾರೆ, ಎಲ್ಲರೂ ಕೂಡ ಹೊಟ್ಟೆ ತುಂಬ ಅವರು ತಿನ್ನುತ್ತಾರೆ. ಅದಾದ್ಮೇಲೆ ಯೇಸು ಸ್ವಾಮಿ ಸರೋವರದ ಇನ್ನೊಂದು ದಿಕ್ಕಿಗೆ ಅಥವಾ ಇನ್ನೊಂದು ಬದಿಗೆ ಹೋಗ್ತಾರೆ. ಈ ಜನರೇನು ಮಾಡಿದರು? ಯೇಸು ಸ್ವಾಮಿ ಅವರು ಸಾಮಾನ್ಯ ಮನುಷ್ಯರಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, 5 ರೊಟ್ಟಿ ಮತ್ತು 2 ಮೀನಿಂದ ಸಾವಿರಾರು ಜನರಿಗೆ ಉಣಬಡಿಸ್ತಾರೆ ಅಂತ ಹೇಳಿದ್ರೆ, ಇವರು ಸಾಮಾನ್ಯ ಮನುಷ್ಯರಲ್ಲ, ಇವರು ದೇವಮಾನವರು, ದೇವಪುರುಷರಾಗಿದ್ದಾರೆ. ಅದಕ್ಕಾಗಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಯೇಸು ಸ್ವಾಮಿ ಎಲ್ಲಿ ಹೋಗ್ತಾರಂತ ಅವರು ಪತ್ತೆ ಹಚ್ಚಿ ಅಲ್ಲಿಗೆ ಓಡೋಡಿ ಹೋದರು. ಸರೋವರವನ್ನು ದಾಟಿ ಹೋದರು ಆಚೆಗೆ, ಸರೋವರದ ಮುಖಾಂತರ ಅಲ್ಲ, ಆದರೆ ಸರೋವರದ ಬದಿಯಿಂದ ಅವರಿಗೆ ತಿಳಿದಂಥ ದಾರಿಯಿಂದ ಅಲ್ಲಿ ಹೋಗಿ ತಲುಪಿದರು. ಆ ಸಮಯದಲ್ಲಿ ಯೇಸು ಸ್ವಾಮಿ ಒಂದು ಉತ್ತಮವಾದಂಥ ಒಂದು ಸಂದೇಶವನ್ನು ಜನರಿಗೆ ಕೊಡ್ತಾರೆ. ಅದೇನಂತ ಹೇಳಿದ್ರೆ, ನೋಡಿ, ನೀವು ಇಲ್ಲಿಗೆ ಬಂದಿದ್ದೀರಿ ಯಾಕಂತ ಹೇಳಿದ್ರೆ, ಒಂದು ದೊಡ್ಡ ಒಂದು ಊಟವನ್ನು, ಔತಣವನ್ನು ನೀವು ಮಾಡಿದ್ರಿ, ನಿಮ್ಮ ಹೊಟ್ಟೆ ತುಂಬಿದೆ, ಈಗ ಪುನಃ ಬಂದಿದ್ದೀರಿ, ಏನಾದರೂ ಇನ್ನೊಂದು ಪವಾಡ ಇಲ್ಲಿ ಆಗ್ಬಹುದು ಅಂತ ಹೇಳಿಕೊಂಡು. ಆದರೆ ಜೀವಿಸಬೇಕಿದ್ರೆ ನೀವು ತಿಂದಂಥ ಆಹಾರ ಅಲ್ಲ, ಬದಲಾಗಿ ನೀವು ದೇವರ ವಾಕ್ಯವನ್ನು ಆಲಿಸಬೇಕು. ಯೇಸು ಸ್ವಾಮಿ ಹೇಳಿದರು, ನೀವು ನನ್ನಲ್ಲಿ ಅಂತ ಹೇಳಿದ್ರೆ ಅವರಲ್ಲಿ ನಂಬಿಕೆಯನ್ನು ಇಡಬೇಕು, ಅವರ ಶರೀರ ಮತ್ತು ರಕ್ತವನ್ನು ಸೇವಿಸಬೇಕಂತ ಹೇಳಿದರು. ಪ್ರಿಯರೇ, ಯೇಸು ಸ್ವಾಮಿ ಹೇಳಿದರು, ನೀವು ತಿಂದಂಥ ಆಹಾರ ಅಲ್ಲ ನಿಮಗೆ ಜೀವ ನೀಡುವುದು, ಬದಲಾಗಿ ದೇವರ ವಾಕ್ಯ, ಅದೇ ಪ್ರಕಾರ ಅವರ ಶರೀರ ಮತ್ತು ರಕ್ತ.
ನೋಡಿ ಪ್ರಿಯರೇ, ಎಷ್ಟೊಂದು ಅರ್ಥಪೂರ್ಣವಾದ ಮಾತುಗಳು ಪವಿತ್ರ ಬೈಬಲ್ನಲ್ಲಿವೆ. ಈ ಮಾತುಗಳನ್ನು ಓದುವಾಗ ಹಾಗೂ ಅದನ್ನು ನಾವು ಧ್ಯಾನಿಸುವಾಗ ನಮ್ಮ ಜೀವನಕ್ಕೆ ದಾರಿ ಸಿಗ್ತದೆ. ಮನುಷ್ಯ ಸತ್ತ ಮೇಲೆ ಕೂಡ ಮನುಷ್ಯರ, ಜನರ ಮನದಾಳದಲ್ಲಿ ಅವರು ಇರ್ತಾರೆ, ವಾಸಿಸ್ತಾರೆ, ಜೀವಿಸ್ತಾರೆ. ಯಾವ ಆಹಾರದಿಂದ ನಮ್ಮ ಈ ದೇಹ ಬೆಳೆದಿದೆಯೋ, ಸತ್ತಾಗ ಈ ದೇಹ ಕೊಳೆತು ಹೋಗ್ತದೆ, ಮತ್ತೆ ಇಲ್ಲ, ಮುಗಿದು ಹೋಯ್ತು. ಆದರೆ ನಮ್ಮ ಒಳ್ಳೆಯ ಮಾತುಗಳು ಹಾಗೂ ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ಅವು ಉಳಿಯುತ್ತವೆ. ಎಲ್ಲಿಂದ ಬಂದಿವೆ ಅವು? ದೇವರ ವಾಕ್ಯದಿಂದ ಬಂದಿವೆ. ಯೇಸು ಸ್ವಾಮಿ ಹೇಳ್ತಾರೆ, ನೀವು ನನ್ನ ಶರೀರ ಮತ್ತು ರಕ್ತವನ್ನು ಸೇವಿಸಬೇಕಂತ. ಯಾವ ರೀತಿ ಯೇಸು ಸ್ವಾಮಿ ನಮಗೆ ಅವರ ದೇಹ ಮತ್ತು ರಕ್ತವನ್ನು ನೀಡಿದ್ದಾರೆ, ನಾವು ಬಲಿಪೂಜೆಯಲ್ಲಿ ಸ್ವೀಕಾರ ಮಾಡ್ತೇವೆ. ಆದರೆ ಅದಕ್ಕಿಂತಲೂ ಮುಂದೆ ಹೋಗ್ಲಿಕ್ಕೆ ಯೇಸು ಸ್ವಾಮಿ ನಮಗೆ ಕರೆ ನೀಡ್ತಾರೆ. ಅದೇ ಅಂತ ಹೇಳಿದ್ರೆ, ಯಾವ ರೀತಿ ಅವರು ನಮಗೋಸ್ಕರ ತಮ್ಮ ಜೀವವನ್ನು, ಶರೀರ ಮತ್ತು ರಕ್ತವನ್ನು ನೀಡಿದರೋ ಅದೇ ಪ್ರಕಾರ ನಾವು ಕೂಡ ಸಮಾಜದಲ್ಲಿನ ಜನರಿಗೆ ನಮ್ಮ ಸೇವೆ ಮುಖಾಂತರ ನಮ್ಮ ಶರೀರ ಮತ್ತು ರಕ್ತವನ್ನು ಸವಿಯಿಸಬೇಕು. ಆಗ ತಾನೇ ಒಳ್ಳೆಯ ಕೆಲಸಗಳು ಬರುವುದು. ಆ ಕೆಲಸಗಳಿಂದ ತಾನೇ ನಾವು ಜನರ ಮನಸ್ಸು ಮತ್ತು ಹೃದಯದಲ್ಲಿ ಜೀವಂತವಾಗಿರುವುದು. ಅದಕ್ಕಾಗಿ ನಾವು ಆಡುವಂಥ ಮಾತುಗಳು, ಬಾಯಿ ಬಿತ್ತಿದ ಬೆಳೆಯಿಂದ ಮನುಷ್ಯ ಹೊಟ್ಟೆ ತುಂಬುವನು. ಅದಕ್ಕಾಗಿ ಕೇವಲ ಈ ತಿನ್ನುವಂಥ ಆಹಾರ, ಪಾತ್ರೆಯಲ್ಲಿ ಬಟ್ಟಲಿನಂಥ ಆಹಾರ ಮಾತ್ರ ಅಲ್ಲ ನಮಗೆ ಸಹಕಾರಿಯಾಗುವುದು. ನಮ್ಮ ಯೋಚನೆ, ನಮ್ಮ ಮಾತು, ನಮ್ಮ ಉತ್ತಮ ಕೆಲಸ ಕಾರ್ಯಗಳು ಅವು ನಮ್ಮನ್ನು ಜೀವಂತವಾಗಿ ಇಡುತ್ತವೆ. ಕೆಲವು ಸಾರಿ ಹೀಗೆ ಆಗ್ತದೆ, ಏನಾದರೂ ಹಸಿದು ಇರ್ಬೋದು ವ್ಯಕ್ತಿಗಳು. ಅಂಥ ಸಂದರ್ಭದಲ್ಲಿ ಯಾರಾದರೂ ಬಂದು, ಎಷ್ಟು ಒಳ್ಳೆ ವ್ಯಕ್ತಿಯಪ್ಪ ನೀನು, ಎಷ್ಟು ಕೆಲಸ ಮಾಡ್ತಿ, ಒಳ್ಳೆ ರೀತಿಯಲ್ಲಿ ನೀನು ಕೆಲಸ ಮಾಡ್ತಿ ಅಂತ ಹೇಳಿದರೆ ಈ ಹಸಿವೆ ಎಲ್ಲ ಮರೆತು ಹೋಗ್ತದೆ, ಹಸಿವು ಮರೆತು ಹೋಗ್ತದೆ. ಕೆಲವು ಜನರಂತೂ ಕೆಲಸ ಮಾಡ್ತಾರೆ, ಬೆಳಿಗ್ಗೆ ಎದ್ದು ರಾತ್ರಿ ತನಕ ಮಾಡ್ತಾ ಹೋಗ್ತಾರೆ. ಏನು ಶಕ್ತಿ ಕೊಡ್ತದೆ ಅವರಿಗೆ? ಏನು ಶಕ್ತಿ ಕೊಡ್ತದೆ ಅಂತ ಹೇಳಿದ್ರೆ ತಿಂದಂಥ ಆಹಾರ ಅಲ್ಲ, ಈ ಜನರ ಸಂಪರ್ಕ, ಜನರಿಂದ ಕೇಳಿಕೊಳ್ಳುವಂಥ ಒಳ್ಳೆಯ ಮಾತುಗಳು ಅವು ಶಕ್ತಿ ಕೊಡ್ತವೆ ಮುಂದೆ ಹೋಗ್ಲಿಕ್ಕೆ. 8 ಗಂಟೆ ಅಲ್ಲ, 15 ಗಂಟೆ, 16 ಗಂಟೆ, ಕೆಲವರು 20 ಗಂಟೆಗಳು ಕೂಡ ಕೆಲಸ ಮಾಡ್ತಾರೆ. ಯಾವುದರಿಂದ? ಜನರು ಯಾವಾಗ ಸ್ವೀಕಾರ ಮಾಡ್ತಾರೋ ಆಗ ಈ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಅದೇ ಶಕ್ತಿಯಾಗಿ ಬಿಡ್ತದೆ. ಆಹಾರ ಮಾತ್ರ ಅಲ್ಲ, ಈ ಜನರ ಪ್ರೋತ್ಸಾಹ, ಜನರ ಒಳ್ಳೆಯ ಮಾತುಗಳು ಅವೇ ಏನಾಗ್ತದೆ ಅಂತ ಹೇಳಿದ್ರೆ ಶಕ್ತಿಯಾಗಿ ಬಿಡ್ತದೆ. ಅದಕ್ಕಾಗಿ ಪ್ರಿಯರೇ, ಈ ಶಕ್ತಿಯನ್ನು ನಾವು ಇತರರಿಂದ ಪಡೆಯುತ್ತೇವೆ, ನಮಗೆ ಬೇಕದು. ಅದೇ ರೀತಿ ನಾವು ಕೂಡ ಅದನ್ನು ಇತರರಿಗೆ ಕೊಡಬೇಕು. ಯಾಕಂತ ಹೇಳಿದ್ರೆ ನಾವು ಒಳ್ಳೆಯ ಮಾತುಗಳನ್ನು ಆಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದು ಪ್ರತಿಫಲನ ಆಗ್ತದೆ, ಪ್ರತಿಫಲನ ಆಗ್ತದೆ. ನಾವು ಕೆಟ್ಟದನ್ನು ಮಾತನಾಡಿದರೆ ಆ ಕೆಟ್ಟ ಶಬ್ದಗಳು ವಾಪಸ್ ನಮಗೆ ಬರ್ತವೆ. ಒಳ್ಳೆಯ ಮಾತುಗಳನ್ನು ಆಡಿದರೆ ಒಳ್ಳೆಯ ಮಾತುಗಳು ನಮಗೆ ಇನ್ನೊಂದು ರೀತಿಯಲ್ಲಿ ಬರ್ತವೆ ಬೇರೆಯವರ ಮುಖಾಂತರ. ಅದಕ್ಕಾಗಿ ಬಾಯಿ ಬಿತ್ತಿದ ಬೆಳೆಯಿಂದ, ಬಾಯಿ ಬಿತ್ತಿದ ಬೆಳೆಯಿಂದ ಅಂತ ಹೇಳಿದ್ರೆ ನಾವು ಏನನ್ನು ಮಾತನಾಡ್ತೇವೆ ಅದು ಬೆಳೆ. ಯಾವುದಕ್ಕೆ? ನಮ್ಮ ಆತ್ಮಕ್ಕೆ ಹಾಗೂ ಕೂಡ ನಮ್ಮ ದೇಹಕ್ಕೆ. ಬಾಯಿ ಬಿತ್ತಿದ ಬೆಳೆಯಿಂದ ಮನುಷ್ಯ ಹೊಟ್ಟೆ ತುಂಬುವನು. ಯಾವ ರೀತಿ ಹೊಟ್ಟೆ ತುಂಬಿದಾಗ ನಮಗೆ ಶಕ್ತಿ ಬರ್ತದೆ, ಅದೇ ರೀತಿ ಇತರರಿಂದ ಪ್ರಶಂಸೆ, ಒಳ್ಳೆಯ ಮಾತುಗಳು ಬಂದಾಗ ನಾವು ನಿಜವಾಗಿಯೂ ಆತ್ಮದಲ್ಲಿ ಬೆಳೆಯುತ್ತೇವೆ, ಸಂತೋಷ ತುಂಬುತ್ತದೆ. ಅಂಥ ಸಂದರ್ಭದಲ್ಲಿ ಆಹಾರದ ಅಗತ್ಯ ಕೂಡ ಕೆಲವರಿಗೆ ಕಾಣುವುದಿಲ್ಲ, ಕೆಲಸ ಮಾಡ್ತಾರೆ. ಅದಕ್ಕಾಗಿ ಪ್ರಿಯರೇ, ನಮ್ಮ ಹತ್ರ ಯಾವತ್ತೂ ಕೂಡ ಒಳ್ಳೆಯ ಮಾತುಗಳಿರಬೇಕು. ತುಟಿಗಳು ಕೊಟ್ಟ ಫಲದಿಂದ ತಿಂದು ತೇಗುವನು, ತುಟಿಗಳು ಕೊಟ್ಟ ಫಲದಿಂದ ತಿಂದು ತೇಗುವನು. ಯಾವ ರೀತಿ ತುಟಿಗಳು ಫಲ ಕೊಡ್ತವೆ? ಮಾತುಗಳು ಹೊರಡ್ತವೆ ತುಟಿಯಿಂದ. ನಾಲಿಗೆ ಮಾತನಾಡ್ತದೆ, ತುಟಿಯಿಂದ ಮಾತುಗಳು ಹೊರಗೆ ಹೋಗ್ತವೆ. ಎಷ್ಟು ಪ್ರೋತ್ಸಾಹದ ಮಾತುಗಳನ್ನು ಇತರರಿಗೆ ನಾವು ನೀಡ್ತೇವೆ, ಹುರಿದುಂಬಿಸ್ತೇವೆ, ಅಷ್ಟು ಇತರರು ಕೂಡ ಜೀವವನ್ನು ಪಡೆಯುತ್ತಾರೆ. ಅದೇ ಪ್ರಕಾರ ಅವರಿಂದ ಕೂಡ ಅದು ವಾಪಸ್ ಬರ್ತದೆ. ಈ ತಟ್ಟೆ, ಹಾರುವ ತಟ್ಟೆ ನಾವು ಬೀಸಾಡಿದಾಗ ಏನಾಗ್ತದೆ? ಅದು ಹಾಗೇನೆ ಎಲ್ಲಿಂದ ಹೊರಟಿದೆಯೋ ಅಲ್ಲಿಗೆ ಬರ್ತದೆ. ಒಬ್ಬರು ಹೇಳ್ತಾರೆ ಪರಿಚಿತವರು, ಈ ಭೂಗೋಳ ಅದೇನಾಗಿದೆ ಅಂತ ಹೇಳಿದ್ರೆ ವೃತ್ತಾಕಾರದಲ್ಲಿದೆ, ಸ್ವಲ್ಪ ಮಾಲಿಕೊಂಡಿದೆ. ಅದಕ್ಕಾಗಿ ನಾವು ಏನನ್ನು ಗಾಳಿಯಲ್ಲಿ ತೇಲಿ ಬಿಡ್ತೇವೆ ಅಥವಾ ಏನನ್ನು ನಾವು ನೀಡ್ತೇವೆ, ಅದೇ ವಾಪಸ್ ತಿರುಗಿ ನಮ್ಮಲ್ಲಿಗೆ ಬರ್ತದೆ. ಯಾಕಂತ ಹೇಳಿದ್ರೆ ಅದು ವೃತ್ತಾಕಾರದಲ್ಲಿದೆ. ಇವತ್ತು ನಾವು ಏನನ್ನು ತೇಲಿ ಬಿಟ್ಟಿದ್ದೇವೆ, ಇನ್ನೊಂದು ಸಮಯದಲ್ಲಿ ನಮಗೆ ತಿಳಿಲಿಕ್ಕಿಲ್ಲ ಯಾವಾಗಂತ, ಅದು ತಿರುಗಿ ನಮ್ಮಲ್ಲಿಯೇ ಬಂದು ಬಿಡ್ತದೆ. ಒಳ್ಳೆಯದನ್ನು ಮಾಡಿದರೆ ತಿರುಗಿ ಒಳಿತು ನಮ್ಮಲ್ಲಿಗೆ ಬರ್ತದೆ. ಅದೇ ವ್ಯಕ್ತಿಯಿಂದ ಆಗಿರಬೇಕಾಗಿಲ್ಲ, ಇತರರಿಂದ ಅದು ತಿರುಗಿ ನಮ್ಮಲ್ಲಿ ಬರ್ತದೆ. ಎಲ್ಲಾದರೂ ಕೆಟ್ಟದನ್ನು ನಾವು ಮಾಡಿದರೆ ತಿರುಗಿ ಇನ್ನೊಬ್ಬರಿಂದ ಕೆಟ್ಟದು ನಮಗೆ ಬರ್ತದೆ. ಅದಕ್ಕಾಗಿ ಬಾಯಿ ಬಿತ್ತಿದ ಬೆಳೆ ಮನುಷ್ಯನ ಹೊಟ್ಟೆ ತುಂಬುವುದು.
ತುಟಿಗಳು ಕೊಟ್ಟ ಫಲ, ಅದರಿಂದ ಮನುಷ್ಯ ತಿಂದು ತೇಗುವನು. ನಮಗೆಲ್ಲರಿಗೂ ಕೂಡ ಸಮಾಧಾನ ಬೇಕು ಪ್ರಿಯರೇ, ನಮಗೆಲ್ಲರೂ ಕೂಡ ಸಂತೋಷ ಬೇಕು, ನಮಗೆಲ್ಲರೂ ಕೂಡ ಜೀವನದಲ್ಲಿ ಖುಷಿ ಬೇಕು. ಎಲ್ಲಿಂದ ಸಿಗ್ತದೆ ಅದು? ನಾವು ನಮ್ಮಿಂದಲೇ ಅದನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ಇತರರ ಸಹಕಾರ ಬೇಕು, ಸಹಾಯ ಬೇಕು. ಯಾಕಂತ ಹೇಳಿದ್ರೆ ನಾವು ಮನುಷ್ಯರು ಸಮಾಜ ಜೀವಿಗಳು, ನಾವೇನು ಬಂಡೆಗಳಲ್ಲ, ಮರೆಗಳಲ್ಲ ನಾವು. ಅದಕ್ಕಾಗಿ ನಾವು ಏನಾದರೂ ಒಳಿತು ಇತರರಿಂದ ಪಡಿಬೇಕಾಗಿದ್ದರೆ ಆ ಒಳಿತನ್ನು ನಾವು ಇತರರಿಗೆ ಕೊಡಬೇಕು. ಅದು ಮತ್ತೆ ನಮ್ಮಲ್ಲಿ ವಾಪಸ್ ಬರ್ತದೆ. ಗಾಜಿನ ಮನೆಯಲ್ಲಿ ಕುಳಿತುಕೊಳ್ಳುವವನು ಇನ್ನೊಬ್ಬರ ಮನೆಗೆ ಕಲ್ಲನ್ನು ಬೀಸಾಡುವಾಗಿಲ್ಲ. ಯಾಕಂತ ಹೇಳಿದ್ರೆ ಆ ಕಲ್ಲು ಪಡೆದವರು ಅಥವಾ ನಷ್ಟ ಹೊಂದಿದರು ಅವರು ಕೂಡ ವಾಪಸ್ ಹೊಡಿತಾರೆ. ಯಾರಿಗೆ ನಷ್ಟ ಜಾಸ್ತಿ ಆಗ್ತದೆ? ಯಾರು ಗಾಜಿನ ಮನೆಯಲ್ಲಿ ಕುಳಿತುಕೊಂಡಿದ್ದಾರೆ ಅವರಿಗೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಹಲವಾರು ಜನರನ್ನು ನಾವು ಹಾದು ಹೋಗ್ತೇವೆ, ಹಲವಾರು ಜನರು ನಮ್ಮನ್ನು ಭೇಟಿ ಮಾಡ್ತಾರೆ. ಅವರಲ್ಲಿ ಮಿತ್ರತ್ವವನ್ನು ನಾವು ಬೆಳೆಸಿಕೊಳ್ಬೇಕು. ಹಾಗೇನಾಗ್ತದೆ ಅಂತ ಹೇಳಿದ್ರೆ, ನಾವೇನನ್ನು ಬಿತ್ತಿದ್ದೇವೆ ಒಳಿತನ್ನು, ಆ ಒಳಿತು ಇನ್ನೊಬ್ಬರಿಂದ ನಮಗೆ ವಾಪಸ್ ಬರ್ತದೆ, ಒಂದಥವಾ ಇನ್ನೊಂದು ರೀತಿಯಲ್ಲಿ ಬಂದೇ ಬರ್ತದೆ. ಏನಾದರೂ ಬಂದಿಲ್ಲ ಅಂತ ಯೋಚನೆ ಮಾಡುವ, ಎಲ್ಲಿಯಾದರೂ ಅದು ನಮಗೆ ಸಿಗ್ಲಿಲ್ಲ ಅಂತ ಯೋಚನೆ ಮಾಡುವ. ಆಗ ಏನಾಗ್ತದೆ? ಏನು ನಷ್ಟ ಆಗಲ್ಲ ನಮಗೆ, ನಷ್ಟ ಆಗಲ್ಲ. ಒಂದಥವಾ ಇನ್ನೊಂದು ಸಮಯದಲ್ಲಿ ಜನರು ನೆನೆಯುತ್ತಾರೆ, ಏನಂತ? ಒಳ್ಳೆ ವ್ಯಕ್ತಿ, ಯಾರನ್ನು ಕೂಡ ನೋಯಿಸ್ತಿಲ್ಲ ಅಂತ ಹೇಳ್ತಾರೆ. ಅದರ ಬದಲಾಗಿ ನಾವು ಯಾರಿಗೆ ನೋಯಿಸಿದ್ದೇವೆ, ನಮಗೆ ನೋವು ಬಂದಿಲ್ಲ ಅಂತ ಯೋಚನೆ ಮಾಡುವ ಇನ್ನೊಂದು ದಿಕ್ಕಿನಲ್ಲಿ. ಆಗ ಏನಾಗ್ತದೆ ಅಂತ ಹೇಳಿದ್ರೆ, ಜನರು ಏನನ್ನು ನೆನೆಯುತ್ತಾರೆ? ಏನು ಕೆಟ್ಟದನ್ನು ಮಾಡಿದ್ದೇವೆ, ಏನು ಕೆಟ್ಟದನ್ನು ಹೇಳಿದ್ದೇವೆ, ಅದನ್ನು ನೆನೆಯುತ್ತಾರೆ. ಕೆಲವು ಸಮಯದ ಮುಂಚೆ ಒಬ್ಬರು ತೀರಿಕೊಂಡ್ರು. ದೊಡ್ಡ ಮಾತುಗಾರ ಏನಲ್ಲ, ದೊಡ್ಡ ಮಾತುಗಾರ ಅಲ್ಲ. ಯಾವತ್ತೂ ಕೂಡ ಒಬ್ಬರು ಮಿತ್ರರು ಹೇಳಿದರು, ಅವರ ಹತ್ರ ಮಾತಾಡ್ಲಿಕ್ಕೆ ಹೋದರೆ ಅವರು ಯಾವಾಗಲೂ ತುಸುನಾಗುವುದು ಅಷ್ಟೇ, ಜಾಸ್ತಿ ಮಾತೇನಿಲ್ಲ, ತುಸುನಾಗುವುದು ಅಷ್ಟೇ. ಯಾರಿಗೆ ಕೂಡ ಒಂದು ಕೆಟ್ಟ ಮಾತನ್ನು ಆಡಿದವರಲ್ಲ. ನೋಡಿ ಯಾವ ರೀತಿಯಲ್ಲಿ ಜನರು ಅವರು ನೆನೆಯುತ್ತಾರೆ ನೋಡಿ. ಯಾರಿಗೆ ಕೂಡ ಕೆಟ್ಟದನ್ನು ಮಾಡಲಿಲ್ಲ, ಯಾರಿಗೆ ಕೂಡ ನೋಯಿಸಲಿಲ್ಲ, ತುಸುನಾಗುವುದಷ್ಟೇ, ಏನು ಕೂಡ ಕೆಟ್ಟದನ್ನು ಮಾಡಲಿಲ್ಲ. ಇದು ಜನರು ನಮ್ಮ ಬಗ್ಗೆ ತಿಳ್ಕೊಳ್ಬೇಕು ಮತ್ತನ್ನು ನಮ್ಮನ್ನು ಅರಿತುಕೊಳ್ಬೇಕು. ಈ ರೀತಿಯಲ್ಲಿ ನಮ್ಮನ್ನು ಜನರು ನೆನೆಯಬೇಕು. ಯಾವಾಗ? ನಾವು ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ. ಹೀಗಲ್ಲ, ತುಂಬ ಕೆಟ್ಟದ್ದು ಮಾಡಿದ್ದಾರೆ ಜೀವ ಇರುವಾಗ ಅಂತ ಹೇಳುವುದಲ್ಲ, ಬದಲಾಗಿ ತುಂಬ ಒಳ್ಳೆಯದನ್ನು ಮಾಡಿದ್ದಾರೆ, ಯಾರನ್ನು ಕೂಡ ಅವರು ನಷ್ಟ ಮಾಡಲಿಲ್ಲ, ಯಾರಿಗೆ ಕೂಡ ಕೆಟ್ಟದನ್ನು ಮಾಡಲಿಲ್ಲ. ಎಷ್ಟೊಂದು ಒಳ್ಳೆಯ ರೀತಿ ಜನರು ನಮ್ಮನ್ನು ಅರಿತುಕೊಳ್ಳುವುದು ಮತ್ತು ನೆನಪಿನಲ್ಲಿ ಇಡುವುದು. ದೇವರು ನಮಗೆ ನಾಲಿಗೆಯನ್ನು ಕೊಟ್ಟಿದ್ದಾರೆ, ಏನು ಮಾಡಲಿಕ್ಕೆ? ಮಾತನಾಡಲಿಕ್ಕೆ. ನಾವು ಈ ನಾಲಿಗೆಯಿಂದ ಯಾರನ್ನು ಕೊಲೆ ಕೂಡ ಮಾಡಬಹುದು, ಅಥವಾ ಸಾಯುವ ಸ್ಥಿತಿಯಲ್ಲಿದ್ದಂಥ ಜನರಿಗೆ ಜೀವವನ್ನು ಕೂಡ ಕೊಡಬಹುದು. ಎಷ್ಟೊಂದು ಶಕ್ತಿ ಈ ನಾಲಿಗೆಗೆ ಇದೆ ನೋಡಿ ಪ್ರಿಯರೇ, ಎಷ್ಟೊಂದು ಶಕ್ತಿ ನಮ್ಮ ವಾಕ್ ಈ ಶಕ್ತಿಗೆ ಉಂಟು. ಯಾರ ಜೀವನವನ್ನು ಮುಗಿಸ್ಲಿಕ್ಕೂ ಕೂಡ ಸಾಧ್ಯ ಉಂಟು. ಯಾವ ವ್ಯಕ್ತಿ ಸಾವಿನ ಅಂಚಿನಲ್ಲಿದ್ದಾರೆ ಅವರಿಗೆ ಎತ್ತಿ ಮೇಲಕ್ಕೆ ಕೂಡ ತರಲಿಕ್ಕೆ ಉಂಟು. ಜೀವನದಲ್ಲಿ ಕೆಲವರು ಎದೆಗುಂದಿ ತುಂಬ ನಿರಾಶೆಯಿಂದ ಇನ್ನೇನು ಕೂಡ ಬೇಡ ಅಂತ ಹೇಳುವಂಥ ವ್ಯಕ್ತಿಗಳಿದ್ದಾರೆ. ಎಲ್ಲೇ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರೆ, ಏನಾಗಿದೆ ನಿನಗೆ? ಸ್ವಲ್ಪ ಒಳ್ಳೆ ಮಾತುಗಳನ್ನು ಹೇಳ್ತಾರೆ, ಹುರಿದುಂಬಿಸ್ತಾರೆ. ನೋಡಿ ಪ್ರಿಯರೇ, ಅವರು ಏನು ಕೂಡ ಈ ವಸ್ತುಗಳನ್ನು, ಆಹಾರವನ್ನು, ಇನ್ನೇನು ಹಣವನ್ನು ಕೊಡಬೇಕಾಗಿಲ್ಲ. ಮಾತುಗಳು, ಸೋತಂಥ ವ್ಯಕ್ತಿಗಳು, ದುಃಖದಲ್ಲಿದ್ದಂಥ ವ್ಯಕ್ತಿಗಳು, ಅವರಿಗೆ ಹಣ ಅಥವಾ ಈ ಸಂಪತ್ತು ಕೊಡಬೇಕಾಗಿಲ್ಲ. ಪುಷ್ ಯಾವ ರೀತಿಯದ್ದು ಮಾತುಗಳು ನಿನಗೆ ಸಾಧ್ಯ ಉಂಟು. ಚಿಕ್ಕದೊಂದು ಮಾತು ನಿನಗೆ ಸಾಧ್ಯ ಉಂಟು, ನೀನು ಮಾಡು, ಆಗ್ತದೆ ನಿನಗೆ, ನಾನಿದ್ದೇನೆ, ಏನಾದರೂ ಅಗತ್ಯ ಇದ್ದರೆ ಕೇಳು. ಏನು ಬದಲಾವಣೆ ತರ್ತದೆ ಪ್ರಿಯರೇ, ಏನೊಂದು ಬದಲಾವಣೆ ಬರ್ತದೆ ಜನರ ಜೀವನದಲ್ಲಿ. ಆಲ್ಮೋಸ್ಟ್ ಅಂತ ಹೇಳಿದ್ರೆ ಆಯಿತು ಅಂತ ಒಂದು ಸ್ಥಿತಿಯಲ್ಲಿರುವಂಥ ಜನರು ತಕ್ಷಣಕ್ಕೆ ಎದ್ದೇಳುತ್ತಾರೆ, ಜೀವನದಲ್ಲಿ ಅವರು ಬೆಳೆಯುತ್ತಾರೆ. ಈ ಮಾತಿಗೆ ಅಷ್ಟೊಂದು ಶಕ್ತಿ ಉಂಟು ಪ್ರಿಯರೇ. ದೇವರು ನಮಗೆ ಈ ಶಕ್ತಿಯನ್ನು ನೀಡಿದ್ದಾರೆ, ಮಾತಿನ ಶಕ್ತಿಯನ್ನು, ಈ ಒಂದು ಪ್ರತಿಭೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡುವ ಒಂದು ನಾಲ್ಕು ಜನರಿಗೆ ನಾವು ಒಳ್ಳೆಯ ಮಾತುಗಳನ್ನು ಆಡುವ ಮುಖಾಂತರ ಅವರ ಜೀವಕ್ಕೆ ಜೀವವನ್ನು ತುಂಬುವ. ಕರ್ತರಾದ ದೇವರೇ, ನೀವು ನಮಗೆ ಮಾತನಾಡುವಂಥ ಶಕ್ತಿಯನ್ನು ಕೊಟ್ಟಿದ್ದೀರಿ, ಯೋಚನೆ ಮಾಡುವಂಥ ಬುದ್ಧಿಯನ್ನು ಕೊಟ್ಟಿದ್ದೀರಿ, ಜಾಣ್ಮೆಯನ್ನು ಕೊಟ್ಟಿದ್ದೀರಿ. ನಮ್ಮ ಜೀವನದಲ್ಲಿ ಅನೇಕರನ್ನು ನಾವು ಸಂಧಿಸುತ್ತೇವೆ, ಸಂಪರ್ಕಿಸುತ್ತೇವೆ, ಭೇಟಿ ಮಾಡ್ತೇವೆ. ಈ ಸಮಯದಲ್ಲಿ ನಾವು ಯಾರೆಲ್ಲರನ್ನು ಕೂಡ ಸಂಪರ್ಕಿಸುತ್ತೇವೆ, ಅವರ ಹತ್ರ ನಯವಾದಂಥ ಮಾತುಗಳನ್ನು, ನಾಜೂಕಾದಂಥ ಮಾತುಗಳನ್ನು ಆಡಲಿಕ್ಕೆ ಯಾರೆಲ್ಲರೂ ಕೂಡ ನಿರಾಸೆಯಿಂದ ದುಃಖದಲ್ಲಿ ತುಂಬಿದ್ದಾರೋ, ಬಳಲಿದ್ದಾರೋ ಅವರ ಜೀವನದಲ್ಲಿ ಹುರುಪನ್ನು ನೀಡಲು, ಬೆಳಕನ್ನು ಚೆಲ್ಲಲು ನಮಗೆ ಬೇಕಾದಂಥ ಒಂದು ಉದಾರ ಮನಸ್ಸು, ಕರ್ತರಾದ ದೇವರೇ ನಮಗೆಲ್ಲರಿಗೂ ಕೂಡ ನೀಡಿರಿ. ಇದರಿಂದಾಗಿ ನಮ್ಮ ಸುತ್ತಮುತ್ತಲು ಪರಿಸರದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಬೆಳೆಸಲಿಕ್ಕೆ ನಮಗೆ ಸಾಧ್ಯವಾಗುವುದು. ಈ ಒಂದು ವರವನ್ನು ನಮಗೆ ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ಯಾರೆಲ್ಲರೂ ಕೂಡ ಪಾಲ್ಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಆರೋಗ್ಯದ ಆಶೀರ್ವಾದಗಳನ್ನು ನೀಡಿರಿ, ಮನಸ್ಸಿನ ನೆಮ್ಮದಿಯನ್ನು ನೀಡಿರಿ, ಮಕ್ಕಳಿಗೆ ಕಲಿಯಲು ಬೇಕಾದಂಥ ಜಾಣ್ಮೆಯನ್ನು, ಬುದ್ಧಿಯ ಶಕ್ತಿಯನ್ನು ನೀಡಿರಿ. ಹೆತ್ತವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅವರಿಗೆ ಕೆಲಸ ಮಾಡಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ನಾಮದಲ್ಲಿ, ಆಮೇನ್.